Agni, forever on fire.
ಜಾಮೀನು ಸಿಕ್ಕ ಬಳಿಕ ಮೈಸೂರಿನಲ್ಲಿ darshan ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಮತ್ತೊಂದು ಕಡೆ ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆ ಎದುರು ಅಭಿಮಾನಿಗಳು ದಂಡು ಬಂದು ಸೇರಿದ್ದಾರೆ. ಚಿಕಿತ್ಸೆಗೆ ಕಾಮಾಕ್ಷಿ ಆಸ್ಪತ್ರೆಗೆ ಬರ್ತಾರೆ ಅಂತ ವದಂತಿ ಹಬ್ಬಿಟ್ಟಿತ್ತು. ವದಂತಿಯ ಬೆನ್ನಲ್ಲೇ ಆಸ್ಪತ್ರೆ ಬಳಿ ಜಮಾಯಿಸ್ಬಿಟ್ಟಿದ್ದಾರೆ ಅಭಿಮಾನಿಗಳು. darshan ಫೋಟೋ ಹಿಡಿದು ಜೈಕಾರ ಕೂಗಿದ ಅಭಿಮಾನಿಗಳು. ಆಸ್ಪತ್ರೆ ಮುಂದೆ ಹೈಡ್ರಾಮಾ ಆಗಿದೆ. ಯಾರೋ ಹೇಳಿದ್ರಂತೆ ಹಾಸ್ಪಿಟಲಿಗೆ ಟ್ರೀಟ್ಮೆಂಟ್ಗೆ ಅಂತ ಬರ್ತಾರೆ ಅಂತ. ಆ ಕಾರಣಕ್ಕಾಗಿ ಎಲ್ಲ ಎದ್ನೋ ಬಿದ್ನೋ ಅಂತ ಹಾಸ್ಪಿಟ್ಲ್ ಹತ್ರ ಹೋಗಿದ್ದಾರೆ. ಅವ್ರು ನೋಡಿದ್ರೆ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾರೆ. ಅವ್ರಿಗೆ ಅಂತ ಒಂದು ಸಮಯ ಇದೆಯಲ್ಲ, ಹಾಗಾಗಿ ಅವರು ಅವರ ಫಾರ್ಮ್ ಹೌಸ್ನಲ್ಲಿ ತುಂಬ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾರೆ. ಯಾರಿಗೂ ಕಾಣಿಸ್ಕೊಳ್ಬಾರ್ದು, ಯಾರ ಅಭಿಮಾನಿಗಳು ಮನೆ ಹತ್ರ ಬರಬಾರ್ದು ಅಂತ ಟಾರ್ಪಲೆಲ್ಲ ಮುಚ್ಕೊಂಡು ಸಿ ಸಿ ಕ್ಯಾಮ್ರಾಗಳನ್ನೆಲ್ಲ ಆಫ್ ಮಾಡಿಸ್ಕೊಂಡು ಅವರು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಇವ್ರುಗಳಿಗೆ ಯಾರೋ ಹೇಳಿದ್ರಂತೆ ಕಾಮಾಕ್ಷಿ ಆಸ್ಪತ್ರೆಗೆ ಬರ್ತಾರೆ ಇವತ್ತು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋದಕ್ಕೆ ಅಂತ. ಎಲ್ಲರೂ ಇರೋ ಬರೋ ಕೆಲಸನೆಲ್ಲ ಬಿಟ್ಟು ಎದ್ನೋ ಬಿದ್ನೋ ಅಂತ ಹಾಸ್ಪಿಟಲ್ ಹತ್ರ ಹೋಗಿದ್ದಾರೆ. ಫೋಟೋ ಸಮೇತ ಹೋಗಿಟ್ಕೊಂಡು ಜೈಕಾರ ಕೂಗ್ತಾ ಇದ್ದಾರೆ. ಆ ಹಾಸ್ಪಿಟ್ಲಲ್ಲಿ ಇರುವಂಥ ಪಾಪ ರೋಗಿಗಳಿಗೂ ಕಿರಿಕಿರಿ. ಇವ್ರು ಹಾಸ್ಪಿಟ್ಲ್ ಮುಂಭಾಗದಲ್ಲಿ ನಿಂತ್ಕೊಂಡು ಜೈಕಾರ ಹಾಕೋರು. ಅದರಲ್ಲಿ ಆ ಹಾಸ್ಪಿಟ್ಲಲ್ಲಿ ಯಾರ್ಯಾರೋ ಪಾಪ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇರ್ತಾರೆ, ಅವ್ರಿಗೂ ಕಿರಿಕಿರಿನೇ. ಸೊ ಏನೋ ವದಂತಿ ಹಬ್ಬಿತ್ತಂತೆ, ಬರ್ತಾರೆ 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 ಅಂತ ಯಾರೋ ಸುಳ್ಳು ವದಂತಿ ಹಬ್ಬಿಸಿದ್ರು. ಅದಕ್ಕೇನೆ ಎಲ್ರೂ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಅಲ್ಲಿಗೆ ಹೋಗಿ ನಿಂತಿದ್ರು. ನೋಡಿ, ಅಲ್ಲಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಹಾಸ್ಪಿಟಲ್ನ ಮುಂಭಾಗದಲ್ಲಿ ಜೈಕಾರವನ್ನ ಹಾಕ್ತಾ ಇರುವಂಥದ್ದು. ಅಲ್ಲಿ darshan ಬರ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಯಾರೋ ಹೇಳಿದ್ರಂತೆ ಬರ್ತಾರೆ ನೋಡಿ ಇವತ್ತು ಅಂತ. ಹಾಗಾಗಿ ಎಲ್ಲರೂ ಅಲ್ಲಿ ಹೋಗಿ ನಿಂತಿದ್ದಾರೆ. ಹಿಂಬದಿಯಲ್ಲೇ ಹಾಸ್ಪಿಟಲ್ ಇರೋದು ನಿಮಗೆ ಕಾಣಿಸ್ತಾ ಇದೆ, ಅಲ್ಲಿ ಬೋರ್ಡ್ ಇದೆಯಲ್ಲ ಅದೇ ಹಾಸ್ಪಿಟಲ್. ಇವ್ರು ಅಲ್ಲಿ ನಿಂತ್ಕೊಂಡು ಹೋಗಿ ಕೂಗಾಡ್ತಾ ಇರೋದು. ಹಾಸ್ಪಿಟಲಲ್ಲಿ ಯಾರು ಇರ್ತಾರೆ ಅದೊಂದು ಕಾಮನ್ ಸೆನ್ಸ್ ಅಲ್ವಾ? ರೋಗಿಗಳಿರ್ತಾರೆ, ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು, ಅವ್ರದ್ದೇ ಆರೋಗ್ಯ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಾರೆ ಅಂತ. ಇವ್ರುಗಳಿಗೆ ಅದು ಯಾರು ಹೇಳಿದ್ರು ಏನೋ ಗೊತ್ತಿಲ್ಲ, ಗೇಟ್ ಹೊರಗಡೆ ನಿಂತ್ಕೊಂಡು ಅಲ್ಲಿ ಈ ರೀತಿಯಾಗಿ ಕೂಗಾಡೋದು ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. darshan darshan ಪಾಡಿಗೆ ಫಾರ್ಮ್ ಹೌಸ್ ಹತ್ರ ಇದ್ದಾರೆ. ಇವ್ರಿಗೆ ಅಷ್ಟು ನೋಡಬೇಕು, ಬಾಸ್ನ ನೋಡಿದೆ ಊಟ ಸೇರಲ್ಲ, ನಿದ್ದೆ ಬರಲ್ಲ ಅಂತಂದರೆ ಫಾರ್ಮ್ ಹೌಸ್ ಹತ್ರ ಹೋಗಿ ಕೂಗಿದ್ರೆ ಅಟ್ಲೀಸ್ಟ್ ಏನೋ ಬಂದು ಕೂಗ್ತಿದ್ದಾರೆ ಅಂತ ಹೊರಗೆ ಬರ್ತಾರೆ ಅನ್ನೋ. ಅದಲ್ಲ, ಹಾಸ್ಪಿಟ್ಲ್ ಹತ್ರ ಹೋಗ್ಬಿಟ್ಟು ಕೂಗ್ತಾ ಇರೋದು. ಹಾಸ್ಪಿಟಲಲ್ಲಿ ಎಷ್ಟಕ್ಕೊಂದು ಜನ ಇರ್ತಾರೆ. ಅದೇನು darshan ಅವ್ರದ್ದು ಹಾಸ್ಪಿಟಲ್ಲು ಅಥವಾ ಇವ್ರದ್ದು ಹಾಸ್ಪಿಟ್ಲು? ಅದೊಂದು ಕಾಮನ್ ಸೆನ್ಸ್ ಇಟ್ಕೋಬೇಕು ಅಲ್ವಾ? ಅಲ್ಲಿರೋರೆಲ್ಲ ಯಂಗ್ಸ್ಟರ್ಸು, ಅದೇನು ಬುದ್ಧಿ ಇದೆಯೋ ಬುದ್ಧಿ ಇಲ್ವೋ ಗೊತ್ತಿಲ್ಲ, ಮಾಡೋದಕ್ಕೆ ಕೆಲಸನೂ ಇಲ್ಲ ಅಂತ ಅನ್ಸುತ್ತೆ. ಅಷ್ಟು ಅಭಿಮಾನ ಇದ್ದರೆ ಆ ಫಾರ್ಮ್ ಹೌಸ್ ಇದೆ, ಅಲ್ಲಿ ಹೋಗಿ ಕೂಗಿ, ಅವ್ರ ಮನೆ ಇದೆ ಅಲ್ಲಿ ಹೋಗ್ಬಿಟ್ಟು ಕೂಗಿ, ಜೈಕಾರ ಹಾಕಿ, ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ನಿಂತ್ಕೊಳ್ಳಿ. ಅದನ್ನು ಬಿಟ್ಟು ಹಾಸ್ಪಿಟಲ್ ಹತ್ರ ಅಂತ ಅಂದರೆ ಅದೊಂದು ಬೇಸಿಕ್ ಸೆನ್ಸ್ ಇಟ್ಕೋಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈ ವದಂತಿ ಹಬ್ಸಿದ್ ಯಾರು ಒಂದು, ಇನ್ನೊಂದು ಈ ಹಾಸ್ಪಿಟಲ್ ಹತ್ರ ಎಲ್ಲ ಹೋಗಿ ಈ ಥರ ಕೂಗೋದು, ಗಲಾಟೆ ಮಾಡೋದು, ಕೇಕೆ ಹಾಕೋದು ಡಿಸ್ಟರ್ಬ್ ಆಗಲ್ವಾ ರೋಗಿಗಳಿಗೆ? ಇವ್ರಿಗೆ ಯಾರೇನು ಬುದ್ಧಿ ಹೇಳೋರು ಅಥವಾ ಇಲ್ಲಿಂದ ಹೋಗಿ ಅಂತ ಹೇಳೋರು ಯಾರು ಇಲ್ವಾ?
ಹೌದು ರೀತಿ, ಇದು ಒಂದ್ ರೀತಿ ಒಂದ್ ರೀತಿ ಹುಚ್ಚಾಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಏನು ಈಗಾಗ್ಲೇ ಕೋರ್ಟ್ ಅನುಮತಿ ಕೊಟ್ಟಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಕಳೆದ ಇಪ್ಪತ್ತನೇ ತಾರೀಕಿನಿಂದ ಜನವರಿ ಐದನೇ ತಾರೀಕಿನವರೆಗೆ ನಟ darshan ಮೈಸೂರಿನಲ್ಲಿ ವಿಶ್ರಾಂತಿಯನ್ನ ಪಡೆದುಕೊಳ್ಳಿಕ್ಕೆ ಮತ್ತೆ ಮೈಸೂರಿಗೆ ಬರ್ಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ darshan ಈಗಾಗ್ಲೇ ಅವರ ಫಾರ್ಮ್ ಹೌಸ್ ನಲ್ಲಿ ವಿಶ್ರಾಂತಿಯಲ್ಲಿದ್ದಾರೆ. ಆದ್ರೆ darshan ಏನು ಅವರು ಆ ಒಂದು ಆರೋಗ್ಯದಲ್ಲಿ ವ್ಯತ್ಯಯವಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ತೆರಳುತ್ತಾರೆ ಅನ್ನೋ ಒಂದು ವದಂತಿ ಹರಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಏನು ಕುವೆಂಪು ನಗರದಲ್ಲಿರುವಂತಹ ಕಾಮಾಕ್ಷಿ ಆಸ್ಪತ್ರೆ ಏನಿದೆ, ಈ ಒಂದು ಆಸ್ಪತ್ರೆಗೆ darshan ತೆರಳುತ್ತಾರೆ ಅನ್ನೋ ಒಂದು ವದಂತಿ ಹರಡಿದೆ. ವದಂತಿ ಹರಡಿದ ತಕ್ಷಣ ಅವರ ಅಭಿಮಾನಿಗಳು ಈ ಒಂದು ಆಸ್ಪತ್ರೆ ಹತ್ರ ಜಮಾಯಿಸುವ ಮುಖಾಂತರ ಅವರ ಭಾವಚಿತ್ರಗಳನ್ನು ಹಿಡಿದು ಇಲ್ಲಿ ಜೈಕಾರ ಆಗ್ತಕ್ಕಂಥದ್ದು, ಕೂಗಾಟ ಮಾಡ್ತಕ್ಕಂಥದ್ದು, ಈ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಆದ್ರೆ ಪ್ರಮುಖವಾದಂತಹ ಅಂಶ ಅಂತ ಹೇಳಿದ್ರೆ ಈ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಿಕ್ಕೆ ನಟ darshan ಬರ್ತಾನೆ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಬರುವಂತಹ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಕೂಡ ಇಲ್ಲ. ಆದ್ರೆ ಹರಡಿರುವಂತಹ ವದಂತಿಯ ಒಂದು ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಈ ಭಾಗಗಳಿಗೆ ಬಂದು ಈ ಒಂದು ಆಸ್ಪತ್ರೆಯ ಮುಂಭಾಗದಲ್ಲಿ ಒಂದು ರೀತಿ ಜೈಕಾರಗಳನ್ನ ಹಾಕ್ತಕ್ಕಂಥದ್ದು, ಕಿರ್ಚಾಟವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಲಾಗಿರ್ತಕ್ಕಂಥದ್ದು. ಹೀಗಾಗಿ ಇದರಿಂದ ಒಂದು ರೀತಿ ಇಲ್ಲಿ ವಾಹನ ಸವಾರರು ಇರ್ಬೋದು, ಇಲ್ಲಿರ್ತಕ್ಕಂಥ ಜನದಟ್ಟಣೆ ಇರಬಹುದು, ಜೊತೆಗೆ ಇಲ್ಲಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಅನಾರೋಗ್ಯ ಪೀಡಿತರು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಅವರುಗಳಿರ್ಬೋದು, ಅವರಿಗೆ ಸಂಬಂಧಪಟ್ಟಂತವ್ರು ಇರ್ಬೋದು, ಇವರೆಲ್ಲರಿಗೂ ಕೂಡ ಒಂದು ರೀತಿ ಕಿರಿಕಿರಿ ಆಗಿರ್ತಕ್ಕಂಥದ್ದು, ಹಿಂಸೆ ಆಗಿರ್ತಕ್ಕಂಥದ್ದು ಕೂಡ ಇದೆ ಅಂತಲೂ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಆಸ್ಪತ್ರೆ ಅಂದ ತಕ್ಷಣ ಆ ಒಂದು ವಾತಾವರಣ ಒಂದು ರೀತಿ ಶಾಂತಿಯುತವಾಗಿರ್ಬೇಕು, ಜೊತೆಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆ ಗದ್ದಲಗಳು ಆಗದೇ ಇರೋ ರೀತಿಯಲ್ಲಿ ಇರಬೇಕು. ಆದ್ರೆ ಇಲ್ಲಿ darshan ಬರ್ತಾರೆ ಅನ್ನೋ ಒಂದು ವದಂತಿ ಹರಡ್ತಿದ್ದಂತೆಯೇ ಇಲ್ಲಿಗೆ ಅಭಿಮಾನಿಗಳು ಆಗಮಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಇಲ್ಲಿ ಜೈಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಾಗಿರ್ತಕ್ಕಂಥ, ಜೊತೆಗೆ ಸಾರ್ವಜನಿಕರು ಒಂದು ರೀತಿ ಬೇಸರವನ್ನು ವ್ಯಕ್ತಪಡಿಸಿ ಇಲ್ಲಿ darshan ಬರೋದಿಲ್ಲ ಅನ್ನೋ ಒಂದು ಮಾಹಿತಿ ಸಿಕ್ಕಿದ ನಂತರ ಇಲ್ಲಿಂದ ಅವರ ಅಭಿಮಾನಿಗಳು ತೆರಳುವಂತ ಒಂದು ಕೆಲಸವನ್ನು ಮಾಡಿ ಈಗ ಯಥಾಸ್ಥಿತಿಗೆ ಮರಳಿರ್ತಕ್ಕಂಥದ್ದು. ಪ್ರಮುಖವಾದಂತಹ ಒಂದು ಅಂಶವನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಆಸ್ಪತ್ರೆ ಅಂತಕ್ಕಂತ ಒಂದು ಜಾಗವನ್ನು ಕೂಡ ಗಮನಿಸಿದಂತಹ ಅಭಿಮಾನಿಗಳು ಇಲ್ಲಿ ಒಂದು ರೀತಿ ತಮ್ಮ ನೆಚ್ಚಿನ ನಟನಿಗೆ ಜೈಕಾರ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಬೇರೆ ರೋಗಿಗಳಿಗೆ, ಅಲ್ಲಿರ್ತಕ್ಕಂಥ ಜನರಿಗೆ ಒಂದು ರೀತಿ ಕಿರಿಕಿರಿ ಆಗುವಂತಹ ಒಂದು ಕೆಲಸ ಆಗುವಂತಹ ನಿಟ್ಟಿನಲ್ಲಿ ಈ ಒಂದು ವಾತಾವರಣ ನಿರ್ಮಾಣವಾಗುವಂತಹ ರೀತಿಯಲ್ಲಿ ಅಭಿಮಾನಿಗಳು ನಡೆದುಕೊಂಡು ಬಂದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಇಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ಳಿಕ್ಕೆ ನಟ ಬರ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಸಿಕ್ಕಿದ ನಂತರ ಈಗ ಅಭಿಮಾನಿಗಳೆಲ್ಲರೂ ಕೂಡ ಇಲ್ಲಿಂದ ತೆರಳಿರ್ತಕ್ಕಂಥದ್ದು ನೀತಿ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.